ಕಲಾವಿದರಿಗೆ ಎಲ್ಲರ ಜೋರಾದ ಚಪ್ಪಾಳೆ ಬರಬೇಕು. ನಿಮ್ಮ ಚಪ್ಪಾಳೆ ಮೇಲೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ.
ನಮ್ಮ ಮಕ್ಕಳ ನಿಮ್ಮನ್ನು ಇವತ್ತು ಹೊಡೆದಿಲ್ಲ ಅಂತ ಹೇಳಿ.
ಕಲಾವಿದರಿಗೆ ಎಲ್ಲರ ಜೋರಾದ ಚಪ್ಪಾಳೆ ಬರಬೇಕು. ನಿಮ್ಮ ಚಪ್ಪಾಳೆ ಮೇಲೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ.
ನಮ್ಮ ಮಕ್ಕಳ ನಿಮ್ಮನ್ನು ಇವತ್ತು ಹೊಡೆದಿಲ್ಲ ಅಂತ ಹೇಳಿ.
ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಅವರ ಸ್ನೇಹಿತರು, ಕುಟುಂಬಸ್ಥರು ಹಾಗೂ ವಿಶ್ ಹ್ಯಾಪಿ ಬರ್ತ್ಡೇ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಸಾಂಗ್ ಪ್ಲೇ ಮಾಡಿ ಪ್ಲೀಸ್.
ಧನ್ಯವಾದಗಳು ನಮ್ಮ ಎಲ್ಲ ಅವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬೇಕಾದ್ರೂ ಸಂಪಾದನೆಯನ್ನ ಮಾಡಬೇಕು ಅಂತ ಈಗಾಗಲೇ ಹೇಳಿದೆ. ಆದ್ರೆ ಬಂದ ಎಲ್ಲ ಪ್ರೀತಿಯ ಅಣ್ಣನಿಗೆ ಅಂತ ಬಂದಿದ್ದೀರಲ್ಲ, ನಿಮ್ಮಷ್ಟು ಜನ ಅಷ್ಟೇ ದೊಡ್ಡದು. ಧನ್ಯವಾದಗಳು ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ದಯವಿಟ್ಟು ಎಲ್ಲರೂ ವಿಶ್ ಮಾಡಿ.
ಇಲ್ಲೊಬ್ರು ಬರುತ್ತಲ್ಲ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ತೆರಳಬೇಕು. ದಯಮಾಡಿ ಎಲ್ಲರೂ ಸಹ ಕೇಕನ್ನು ಎಲ್ಲರೂ ಒಂದೇ ಸಲ ತಂದ್ರೆ ರತ್ನ ಮತ್ತೆ ಒಬ್ಬರೊಬ್ಬರೇ ಮಾಡೋಕ್ಕಾಗಲ್ಲ. ದಯಮಾಡಿ ಎಲ್ಲರೂ ಸಹ ಕೇಕನ್ನು ತೆಗೆದುಕೊಂಡಂತ ಎಲ್ಲ ಅಭಿಮಾನಿಗಳು ಒಂದೇ ಸಲ ತಂದು
ಈ ವೇದಿಕೆ ಮೇಲೆ ಇರ್ತಕ್ಕಂಥ ಯಾರು ಫೋಟೋಗ್ರಾಫರು ಫೋಟೋ ಮುಗಿಸ್ಕೊಂಡು ಊಟಕ್ಕೆ ಹೋಗ್ಬೇಕು ಅಂದ್ರೆ
ಇಲ್ಲಿ
ಇಲ್ಲಿ ಪೆಂಡಲ್ ಹಾಕಿದ್ದಾರೆ, ಪೆಂಡಲ್ ಹತ್ರ ಹೋಗ್ಬೇಕು. ವೇದಿಕೆ ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಬಂದಿದ್ದೀರಾ, ದಯವಿಟ್ಟು ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿ. ಚಲನಗಳು ಮತ್ತೆ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಲು ಬಂದಿರುವಂತಹ ಎಲ್ಲ ಹಿತೈಷಿಗಳು ಅವರು ಊಟದ ವ್ಯವಸ್ಥೆ ಮಾಡೋ ಜಾಗಕ್ಕೆ ಹೋಗ್ತಾ ಇದ್ದಾರೆ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕರಾದಂತಹ ಚಲ ಪ್ರಸಾದ್ ನಮ್ಮ ಹೆಣ್ಮಕ್ಳು ಆಗಮಿಸಿದ್ರೆ ದಯಮಾಡಿ ವೇದಿಕೆಗೆ ಆಗಮಿಸಿ. ಮತ್ತೊಮ್ಮೆ ಸಹ ಗಮನಿಸಿದ ತುಂಬ ಹೃದಯದ ಧನ್ಯವಾದಗಳು. ಸ್ಟೇಜ್ನ ಎಡಭಾಗದಲ್ಲಿ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಎಲ್ಲರೂ ಸಹ ಊಟವನ್ನು ಮಾಡಿಕೊಂಡು ತೆರಳಬೇಕು.
ದಯಮಾಡಿ ಕೇಕ್ ಯಾರು ತಿನ್ನಿಸ್ಬಾರ್ದು, ಕೇಕ್ಗಳು ಬರೀ ಕಟ್ ಮಾಡೋದಕ್ಕೆ ಮಾತ್ರ, ಯಾರು ಕೇಕ್ ತಿನ್ನಿಸ್ಬಾರ್ದು ಅಂತ ಚಲ.
ದಿವಸ ಛಲ ಮತ್ತು ಚಲಪತಿ ಮತ್ತು ಪ್ರಸಾದ್ ಅವರ ಅವಳಿ ಜವಳಿ ಆದಂಥ ನಾವಿಬ್ಬರದ್ದು ಇವತ್ತು ಬರ್ಡೇ ಸೆಲೆಬ್ರೇಷನ್ನ ನಮ್ಮ ಎಲ್ಲ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಬಂಧು ಬಳಗದವರು ಎಲ್ಲರೂ ಸೇರಿ ನಿನ್ನೆ ದಿವಸ ನಮ್ಮ ಮನೆ ಹತ್ರ ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತು ನನ್ನ ತಮ್ಮನ ಮನೆ ದಿವಸ ಸೆಲೆಬ್ರೇಷನ್ ಮಾಡಿದ್ವಿ. ಒಂದೇ ದಿವಸ ಎರಡೂ ಕಡೆ, ಒಂದೇ ದಿವಸ ಎಲ್ಲ ಕಡೆ ಮಾಡಿದ್ವಿ. ಒಂದೇ ಒಂದೇ ಕಡೆ ಮಾಡಿದ್ರೆ ಜನಸಾಗರ ಜಾಸ್ತಿ ಆಗುತ್ತೆ ಅಂತೇಳಿ ಸೊ ನಿನ್ನೆ ಒಂದು ಕಡೆ ಮಾಡಿ ಇವತ್ತು ನಮ್ಮ ತಮ್ಮನ ಮನೆಯಲ್ಲಿ ಹತ್ರ ಮಾಡಿದ್ದೀವಿ. ಸೊ ಹಾಗಾಗಿ ಎಲ್ಲ ನನ್ನ ಕಾರ್ಯಕರ್ತರು, ನಮ್ಮ ವಾರ್ಡ್ನ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಆತ್ಮಬಂಧುಗಳು, ಅದರ ಜೊತೆಯಲ್ಲಿ ಅಭಿಮಾನಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲ ಅಭಿಮಾನಿಗಳಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಈ ಒಂದು ಪುನೀತ್ ಬಳಗ ಮತ್ತು ದಿಲೀಪ್ ಬಳಗ ಅಂತ ಏನಿದೆಯೋ ಎಲ್ಲ ಬಳಗ, ಪುನೀತ್ ಮತ್ತು ದಿಲೀಪ್ ಬಳಗದವರು ಎಲ್ಲ ಅವರ ಕಾರ್ಯಕರ್ತರು, ಅವರ ಹಿತೈಷಿಗಳು ಮತ್ತು ನಮ್ಮ ಹಿತೈಷಿಗಳು, ಛಲಪ್ರಸಾದ್ ಹಿತೈಷಿಗಳು ಎಲ್ಲರೂ ಸೇರಿ ಈ ದಿವಸ ಒಂದು ನಮ್ಮ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ನಾನು ಎಲ್ಲರಿಗೂ ಸಹಿತ ನಿಮ್ಮ ಮಾಧ್ಯಮ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಚಲ ಪ್ರಸಾದ್ರವರ ಚಲಪತಿ, ವೆಂಕಟಾಚಲಪತಿ ಮತ್ತು ಪ್ರಸಾದ್. ಸೊ ಏನು ನಮ್ಮ ಎಲ್ಲ ಬಂಧು ಬಳಗದವರು, ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಇಡೀ ತಾಲೂಕಿನ ವ್ಯಾಪ್ತಿನಲ್ಲಿ, ಇಡೀ ಕರ್ನಾಟಕದ ವ್ಯಾಪ್ತಿನಲ್ಲಿ ಚಲಾ ಪ್ರಸಾದ್ ಅಂತೇಳಿ ಕರೀತಾರೆ. ಇವತ್ತು ನಾವಿಬ್ಬರು ಸಹ ಅವಳಿ ಜವಳಿ ಆಗಿರೋದ್ರಿಂದ ಒಂದೇ ದಿವಸ ನಮ್ಮಿಬ್ಬರದೂ ಹುಟ್ಟುಹಬ್ಬದ ಆಚರಣೆ. ಈ ಆಚರಣೆಗೆ ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿನೇ ಆಗ್ತಿದ್ದಾರೆ. 1000 ಜನ ಇದ್ದರು 2000 ಆಗ್ತಾರೆ, 3000 ಆಗ್ತಿದ್ದಾರೆ, 5000 6000 ಹಾಕ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಈ ಸಲ ನಾವು ಪ್ಲ್ಯಾನ್ ಮಾಡಿದ್ವಿ, ನಾವು ಮತ್ತು ನಮ್ಮ ಅಣ್ಣ ಒಂದೇ ಸಲ 5000 6000 ಜನ ಬಂದ್ರಾಗನ ಇವ್ರನ್ನ ಎಲ್ಲ ಸುಧಾರಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಿನ್ನೆ ನಮ್ಮ ಅಣ್ಣನ ಮನೆಯಲ್ಲಿ ಮಾಡಿದ್ವಿ, ಇವತ್ತು ನನ್ನ ಮನೆಯಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಮಾಡಿದ್ವಿ, ಇವತ್ತು ಇಲ್ಲಿ ಮಾಡ್ತಾಯಿದ್ದೀವಿ. ಸೊ ಇವತ್ತು ಸಹ ಒಂದು 3000 ಜನ ಬಂದಿದ್ದಾರೆ. ಅಲ್ಲೂ ಸಹ ಒಂದು 2000ರಿಂದ 3000 ಜನ ಬಂದಿದ್ದರು. ಒಟ್ಟು 5-6 ಸಾವಿರ ಜನ ಇಡೀ ತಾಲೂಕಿನಾದ್ಯಂತ ಮತ್ತು ಬೆಂಗಳೂರು ಮತ್ತು ಇಡೀ ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ನಮ್ಮ ಹಿತೈಷಿಗಳು ಬರ್ತಿದ್ದಾರೆ. ಅವ್ರಿಗೆ ನಿರಾಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಒಂದು ನಮ್ಮ ಬರ್ತ್ಡೇನ ಮಾಡ್ತಿದ್ದಾರೆ. ಆದರೆ ಅದರಲ್ಲೂ ವಿಶೇಷವಾಗಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರಾದಂಥ ಗೋಪಾಲು, ಕಿರಣ್, ಮುರಳಿ, ಸಂಜೀವ್ ಅವರು, ಸಂಜೀವ್ ಸಾವಂತು ಮತ್ತು ಮುರುಗೇಶು, ಇನ್ನೂ ಸುಮಾರು ಜನ ಎಲ್ಲ ಸ್ನೇಹಿತರುಗಳೆಲ್ಲರೂ ಸೇರಿಕೊಂಡು ಈ ಸಲ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಆದಷ್ಟು ಕಡಿಮೆ ಮಾಡ್ರಪ್ಪ ಅಂತ ಹೇಳಿದ್ರಾಗ ಅವರು ಹೇಳಿದ ಮಾತು ಕೇಳಲ್ಲ, ಹೆಚ್ಚೆಚ್ಚಾಗಿ ಮಾಡ್ಕೊಂಡು ಹೋಗ್ತಾನೇ ಇದ್ದಾರೆ. ಸೊ ಅವರನ್ನು ನಾವು ಈ ಟೈಮ್ನಲ್ಲಿ ಮುಟ್ಟೋಕ್ಕೂ ಆಗಲ್ಲ, ಯಾಕಂದರೆ ಅವರೇ ನಮಗೆ ಬಾಸ್ಗಳಾಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಅವ್ರಿಗೆಲ್ರಿಗೂ ಸಹ ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಮತ್ತು ನಮ್ಮ ಕುಟುಂಬದ ಎಲ್ಲರೂ ಸೇರಿ ಈ ಎಲ್ಲ ನಮ್ಮ ಹಿತೈಷಿಗಳಿಗೆ ಮತ್ತು ಈ ಕಾರ್ಯಕ್ರಮನ ಯಾರು ಆಯೋಜನೆ ಮಾಡಿದ್ರು ಅವ್ರಿಗೆಲ್ರಿಗೂ ಸಹ ನಾನು ಅವ್ರಿಗೆಲ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ, ಪ್ರತಿ ವರ್ಷವೂ ಸಹ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಸ್ನೇಹಿತರುಗಳು ಮತ್ತು ನಮ್ಮ ಪುನೀತ್ ಮತ್ತು ನಮ್ಮ ದಿಲೀಪ್ನ ಸ್ನೇಹಿತರುಗಳು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಚಲಾ ಪ್ರಸಾದ್ಗೆ ಡಿಮ್ಯಾಂಡ್ ಕಡಿಮೆ ಆಗ್ಬಿಟ್ಟಿದೆ, ಪುನೀತ್ ದಿಲೀಪ್ಗೆ ದಿಲೀಪ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ ಇವಾಗ. ಸೊ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗ್ತದೆ. ಈಗ ಅವರ ಸ್ನೇಹಿತರುಗಳು ಜಾಸ್ತಿ ಆಗಿರೋದ್ರಿಂದ ಎಲ್ರಿಗೂ ಸಹ ನಾವು ಒಂದೇ ರೀತಿಯಲ್ಲಿ ನೋಡ್ಬೇಕಂತೇಳಿ ಇದೆಲ್ಲ ಮಾಡಿದ್ದೀವಿ. ಇದೆಲ್ಲ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೆ, ನನ್ನ ಹಿತೈಷಿಗಳಿಗೆ, ನನ್ನ ಕಾರ್ಯಕರ್ತರುಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರುಗಳಿಗೆ, ಅವ್ರಿಗೆಲ್ರಿಗೂ ಸಹ ನಮ್ಮ ಹುಟ್ಟುಹಬ್ಬನ ಇಷ್ಟು ವಿಜೃಂಭಣೆಯಿಂದ ಮಾಡಿದಂಥ ಈ ಹುಟ್ಟುಹಬ್ಬನ ನಾವು ಮಾಡಿಕೊಂಡಿಲ್ಲ. ಇದರದ್ದು 1 ರೂಪಾಯಿ ಖರ್ಚು ವೆಚ್ಚನೂ ಸಹ ನಾನು ಮತ್ತು ನಮ್ಮ ಅಣ್ಣ ಕೈಯಿಂದ ಬರಲಿಲ್ಲ. ಇದೆಲ್ಲ ನಮ್ಮ ಹಿತೈಷಿಗಳೇ ಮಾಡಿದ್ದಾರೆ. ಅವ್ರಿಗೆ ನಾವು ಏನು ಮಾಡಿದ್ದೀವೋ ಏನು ಮಾಡಿಲ್ವೋ ಗೊತ್ತಿಲ್ಲ, ಆದರೂ ಸಹ ಅವರೆಲ್ಲ ಸೇರಿ ಮಾಡಿರೋದ್ರಿಂದ ನಾನು ಎಲ್ಲ ನಮ್ಮ ಮಿತ್ರ ಬಳಗಗಳಿಗೆ, ಎಲ್ಲ ನಮ್ಮ ಒಂದು ಕುಟುಂಬಕ್ಕೆ, ಸ್ನೇಹಿತರ ಕುಟುಂಬಗಳಿಗೆ ನಾನು ಇವತ್ತು ಅನಂತ ಅನಂತ ವಂದನೆಗಳನ್ನು ತಮ್ಮ ಮಾಧ್ಯಮಗಳ ಮುಖಾಂತರ ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇಷ್ಟೆಲ್ಲ ಪ್ರೀತಿ ಗಳಿಸ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲ ಸ್ವಾಮಿ, ನೀವು ಮಾಧ್ಯಮದವ್ರು ಹೇಳಬೇಕು. ನಾವು ಅವ್ರಿಗೆ ಏನು ಮಾಡಿರ್ತೀವಿ, ನಮ್ದೇನೋ ಒಂದು ಕಿರು ಸೇವೆಗಳನ್ನು ಮಾಡಿರ್ತೀವಿ, ಅದು ಅವ್ರಿಗೆ ಪಾಪ ದೊಡ್ಡದಾಗಿ ಕಂಡಿರುತ್ತೆ. ಸೊ ಚಲ ಪ್ರಸಾದ್ ಯಾವತ್ತೂ ಕೈ ಕೊಡೋದೇ ವಿನಃ ಯಾವತ್ತೂ ತಗೊಳ್ಳೋರಿಲ್ಲ ನಾವು. ಸೊ ನಾವು ಯಾವತ್ತೂ ಸಹ ಕೊಟ್ಟಿರೋದೇ ನಮ್ಗೆ ಅಭ್ಯಾಸ ಇರೋದ್ರಿಂದ ಇವತ್ತು ಈ ಥರ ಜನ ಬರ್ತಿದ್ದಾರೆ. ಅದು ನಾನು ಬಾ ಅಂತೇನು ಯಾರನ್ನೂ ಹೇಳ್ತಿಲ್ಲ, ಅವರಾಗಿ ಅವರೇ ಬರ್ತಿದ್ದಾರೆ. ನಾವು ಅವ್ರಿಗೇನೋ ಒಂದು ಸಣ್ಣ ಪುಟ್ಟ ನಮ್ಮ ಕೈಲಾಗಿದ್ದಂಥ ಸೇವೆ ಮಾಡಿರ್ತೀವಿ, ಅದನ್ನು ಅವರು ದೊಡ್ಡದಾಗಿ ತಲೆ ಮೇಲೆ ಇಟ್ಕೊಂಡು ನಮ್ಮನ್ನು ಇಷ್ಟು ವಿಜೃಂಭಣೆಯಿಂದ ಮೆರೆಸ್ತಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳು.
ಗುರುಗಳು, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷರು, ಹಾಗೆ ಪೂಮಾ ಮತ್ತು ದಿಲೀಪ್ ಎಕ್ವಿಪ್ಮೆಂಟ್ಸ್ನ ಮಾಲೀಕರು, ನಮ್ಮ ಗುರುಗಳು ಆದಂಥ ಛಲ ಮತ್ತು ಪ್ರಸಾದ್ ಅವರ ಹುಟ್ಟುಹಬ್ಬ ಈ ದಿನ ಬೊಮ್ಮಸಂದ್ರ ವ್ಯಾಪ್ತಿನೇ ಅಲ್ಲ, ಇಡೀ ನಮ್ಮ ಆನೇಕಲ್ ತಾಲೂಕಿನಾದ್ಯಂತ ಜನಗಳು ಇವತ್ತು ನಾನು 5:30 6 ಗಂಟೆಯಿಂದನೂ ಸುಮಾರು ಸಾವಿರಾರು ಸಂಖ್ಯೆಗಳಲ್ಲಿ ಬಂದು ಅವ್ರಿಗೆ ಇವತ್ತು ಹುಟ್ಟುಹಬ್ಬನ ಆಚರಿಸ್ಬಿಟ್ಟು ಅವ್ರಿಗೆ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಇವತ್ತು ಆಶ್ಚರ್ಯ ಆಯಿತು. ಏನಪ್ಪ ನಾವು ಬರೀ ಬೊಮ್ಮಸಂದ್ರದಲ್ಲಿ ಚಲಪ್ರಸಾದ್ ಅವ್ರು ನೋಡ್ತಾ ಇದ್ದೀವಿ ಅಂದ್ಕೊಂಡ್ವಿ, ಆದರೆ ನನಗೆ ಆಶ್ಚರ್ಯ ಆದಂಥ ಸಂಗತಿ ಏನಂದರೆ ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಬಂದು ಅವ್ರಿಗೆ ಏನು ಇವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು, ಯಾಕಂದರೆ ನಮ್ಮ ಜೊತೆಯಲ್ಲಿ ಇಂಥ ಒಬ್ಬ ನಾಯಕರು ಇದ್ದಾರೆ ಅಂತೇಳಿ ನಾವು ಖುಷಿ ಪಡುವಂಥ ಸಂಗತಿ ಇದೆ. ಹಾಗೆ ನಮ್ಮ ಈ ಬೊಮ್ಮಸಂದ್ರಕ್ಕೆ ಯುವ ಮಿತ್ರರಿಗೆ ತುಂಬ ಅವರಿಂದ ತುಂಬ ಸಹಾಯಗಳಾಗಿದೆ. ಅದರಿಂದನೇ ನಾನು ಅಂದ್ಕೊಳ್ತಾ ಇರೋದು ಇವತ್ತು ಇಷ್ಟೊಂದು ಜನಸಂಖ್ಯೆಯಲ್ಲಿ ಬಂದಿರ್ತಾರೆ ಅಂತ. ಹಾಗೆ ಅವರ ಮಕ್ಕಳು ಆದಂಥ ದಿಲೀಪ್ ಹಾಗೂ ಪುನೀತ್ ಅವರು, ಅವರ ಸ್ನೇಹ ಬಳಗನೂ ತುಂಬ ಜಾಸ್ತಿ ಇದೆ ಅಂತ ಇವತ್ತು ನೋಡಿದ್ರೆ ಗೊತ್ತಾಗ್ತಿದೆ. ನಾನು ಅವ್ರಿಗೆ ಇದೇ ಥರನೇ ಸಮಾಜಮುಖಿ ಕೆಲಸಗಳು ಮಾಡಿಕೊಂಡು ಅವರು ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಅವರು ಈ ಬೊಮ್ಮಸಂದ್ರ ಕೈಗಾರಿಕೆಯಲ್ಲಿ ಬಡವರಿಗೆ ಸೇವೆ ಮಾಡಲಿ ಅಂತೇಳಿ ನಾನು ಅವರು ಭಗವಂತನಲ್ಲಿ ಕೇಳ್ಕೊಳ್ತಾ ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಮ್ಮ ದೊಡ್ಡಪ್ಪ ಚಲಪತಿ ಅವ್ರದ್ದು, ನಮ್ಮ ತಂದೆ ಆದಂಥ ಎ ಪ್ರಸಾದ್ ಅವ್ರದ್ದು ಹುಟ್ಟಿದಹಬ್ಬ ಇದೆ. ಅದಕ್ಕೆ ಇವತ್ತು ಹಲವಾರು ಅವರ ಅಭಿಮಾನಿ ಬಳಗ ಹಾಗೂ ಸ್ನೇಹಿತರು, ಹಿತೈಷಿಗಳು, ನಮ್ಮ ಕುಟುಂಬದವರು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರೆ ತುಂಬ ವಿಜೃಂಭಣೆಯಿಂದ ಆಗ್ತಾ ಇದೆ. ಇದೇ ಥರ ಪ್ರತಿ ವರ್ಷನೂ ಮಾಡ್ಕೊ ಬಂದಿದ್ದೀರಿ. ಹಲವಾರು ಬೆಳಗಿನ ಜಾವ ನಾವು ಅನಾಥಾಶ್ರಮಗಳಿಗೆ ಸ್ವಲ್ಪ ಆರ್ಫನೇಜಸ್ಸು, ಬಡ ಮಕ್ಕಳಿಗೆ ಪುಸ್ತಕ ಕೊಡೋದಾಗ್ಲಿ, ಅದು ಇದು ಸ್ವಲ್ಪ ಸೋಷಿಯಲ್ ವರ್ಕ್ ಮಾಡ್ಕೊ ಬಂದಿದ್ದೀರಿ ಬೆಳಗ್ಗೆಯಿಂದ. ಇವತ್ತು ಒಂದು ಇವಾಗ ಸಣ್ಣ ಒಂದು ಗ್ಯಾದರಿಂಗ್ ಮಾಡ್ಕೊಂಡು ಎಲ್ಲ ಸೇರಿ ಒಂದು ಖುಷಿಯಾದ ಒಂದು ಸಂದರ್ಭ ಆಚರಿಸ್ತಾ ಇದ್ದೀರಿ ಬರ್ಡೇ ಪ್ರಯುಕ್ತ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಅವ್ರ ರಾಜಕೀಯ ಭವಿಷ್ಯ ಉನ್ನತ ಮಟ್ಟಕ್ಕೆ ಹೋಗ್ಲಿ, ಇನ್ನೂ ಹಲವಾರು ಅವ್ರಿಗೆ ಹುದ್ದೆಗಳು ಸಿಗ್ತಾ ದೊಡ್ಡ ಮಟ್ಟದಲ್ಲಿ ಇನ್ನೂ ಸಮಾಜಮುಖಿ ಕಾರ್ಯಕ್ರಮ ಮಾಡೋದಕ್ಕೆ ಹಲವಾರು ಒಂದು ಪ್ಲಾಟ್ಫಾರ್ಮ್ ಸಿಕ್ಲಿ ಅಂತ ಕೇಳ್ತಾ, ಎಲ್ಲ ಜನತೆ ಬಂದಂತ ಎಲ್ಲ ನಮ್ಮ ಸ್ನೇಹಿತರಿಗೂ, ಎಲ್ಲ ನಮ್ಮ ಹಿತೈಷಿಗಳಿಗೂ, ನಮ್ಮ ಅಣ್ಣ ತಮ್ಮಂದಿರು, ಅಣ್ಣ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಯಾರು ಏನೇ ಒಂದು ಅಡೆತಡೆಗಳು ಏನನ್ನ ಆಗಿದ್ರೆ ಅನ್ಯತೆ ಭಾವಿಸ್ತೀರಾ, ಎಲ್ಲ ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೀನಿ. ಹ್ಯಾಪಿ ಬರ್ಡೇ ಟು ದೊಡ್ಡಪ್ಪ, ಹ್ಯಾಪಿ ಬರ್ಡೇ ಟು ಪಪ್ಪ.
ಜನಪ್ರಿಯ ನಾಯಕರಾದಂಥ ಶ್ರೀಯುತ ಚಲ ಪ್ರಸಾದ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಕೋರೋಕೆ ಇಷ್ಟಪಡ್ತೀವಿ. ಕಾರ್ಮಿಕ ವರ್ಗಕ್ಕೆ ಅವರು ಒಂದು ದೇವರ ಸಮಾನ ನೋಡ್ತಾರೆ ಅವ್ರನ್ನ. ಯಾಕಂತಂದ್ರೆ ಕಾರ್ಮಿಕರಿಗೆ ಯಾವುದೇ ಕಷ್ಟ ಆಗಲಿ, ಏನೇ ಬರಲಿ, ಎಲ್ಲಾನು ಮರೆತು ಮನೆ ಮಠ ಬಿಟ್ಟು ರೋಡಿಗೆ ನಿಂತ್ಕೊಂತಾರೆ ಕಾರ್ಮಿಕರಿಗೋಸ್ಕರ. ಅವ್ರು ಆವಾಗಿಂದ ಬೆಳ್ಕೊಂಡ್ ಬಂದಿರೋದು ಹಂಗೇನೆ. ಸೊ ಕಾರ್ಮಿಕರು ಅವ್ರನ್ನ ನೋಡಿದ್ರೆ ದೇವ್ರ ತರ ಭಾವಿಸ್ತಾರೆ. ಸೊ ಅವ್ರ ಆಶೀರ್ವಾದದಿಂದಾನೇ ಅವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು. ಆ ಜನರ ಆಶೀರ್ವಾದ ಅವ್ರ ಮೇಲೆ ಯಾವಾಗ್ಲೂ ಇರಲಿ. ರಾಜಕೀಯದಲ್ಲಾಗ್ಲಿ ಅಥವಾ ಬಿಸ್ನೆಸ್ ಅಲ್ಲಾಗ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಇನ್ನಷ್ಟು ಜನರಿಗೆ ಸಹಾಯ ಮಾಡೋ ತರ ಆಗ್ಲಿ, ಇನ್ನಷ್ಟು ಕಾರ್ಮಿಕರನ್ನ ಸಾಕೋ ತರ ಆಗ್ಲಿ, ಎಷ್ಟೋ ಕುಟುಂಬಗಳು ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾ ಇದೆ. ಸೊ ನಮ್ಗೆ ಅವರೊಂದು ಸ್ಫೂರ್ತಿ ಆಗ್ತಾರೆ. ಸೊ ಅವ್ರನ್ನ ನೋಡಿ ನಾವು ಬೆಳ್ಕೊಂಡ್ ಬಂದಿರೋರು. ಇದೇ ರೀತಿ ಅವರ ಈ ತರ ಆಶೀರ್ವಾದ, ಜನರ ಆಶೀರ್ವಾದ ಅವ್ರ ಮೇಲೆ ಯಾವಾಗ್ಲೂ ಇರಲಿ. ಸೊ ಇವತ್ತು ಬೆಳಗ್ಗೆಯಿಂದ ಅನಾಥಾಶ್ರಮದಲ್ಲಿ ಭೋಜನ ಕೂಟ ಅರೇಂಜ್ ಮಾಡಿಕೊಂಡು, ಮತ್ತೆ ಇವತ್ತು ಸಾಯಂಕಾಲ ನಮ್ಮ ಈ ವಾರ್ಡಿನ ಜನತೆಗೆ ಎಲ್ಲರಿಗೂ ಒಂದು ಔತಣಕೂಟ ಅರೇಂಜ್ ಮಾಡಿದ್ದೀವಿ. ಸೊ ಇದೇ ರೀತಿ ಅವರು ಪ್ರತಿ ವರ್ಷನೂ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೊಂಡು, ಅವ್ರ ಹುಟ್ಟುಹಬ್ಬನ ಅವ್ರು ಎಲ್ಲೂ ಹೋಗಲ್ಲ, ಅವ್ರ ಜನರ ಜೊತೆನೆ ಜನರ ಮಧ್ಯೆನೇ ಇದ್ದು ಆಚರಿಸ್ಕೊಂತಾರೆ. ಸೊ 100 ಕಾಲ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತೀನಿ.